ಅಭಿವೃದ್ಧಿ ಮಾಡ್ತಾರೆ, ಒಳ್ಳೆ ಕೆಲಸನ ಮಾಡ್ಕೊಂಬರ್ತಾರೆ.
ಹ್ಮ್ ಹ್ಮ್ ಫಿಕ್ಸಾ?
ಅದರಿಂದ ಬಿ ಜೆ ಪಿಗೆ ಓಟೆ ಎಲ್ಲ ಫಿಕ್ಸ್ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಸೊ ಈಗ ಹೋದ್ ಸಲ ಪ್ರತಾಪ್ ಸಿಂಹ ಅವ್ರು ಎಷ್ಟು ಟೋಟಲ್ ಗೆದ್ದಿರಿ? ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಎರಡು ಲಕ್ಷದ ಹತ್ತತ್ರ.
ಎರಡು ಲಕ್ಷದ ಹತ್ರ.
ಎರಡು ಲಕ್ಷದ ಹತ್ರ.
ಹಾಂ, ಓಕೆ. ಈ ಒಂದೂವರೆ ಲಕ್ಷದ ಹತ್ತತ್ರ ಮೊದಲನೇ ಸಲ ಮೂವತ್ತಾರು, ಎರಡು ಎರಡನೇ ಸಲ ಒಂದು ಲಕ್ಷ ಸಮಥಿಂಗ್. ಈಗ ಎಷ್ಟು ಟೋಟಲ್ ಗೆಲ್ಸ್ಕೋತೀರಾ ನೀವು ಹೇಳಿ?
ಅದೇ.
ಈಗ ಒಂದು ಎಪ್ಪತ್ತೈದು ಸಾವಿರದ ಮೇಲೆ ಹೋಗ್ತದೆ, ಒಂದು ಲಕ್ಷದ.
ಒಟ್ಟು ಗೆಲುವು ಒಂದು ಲಕ್ಷದ ತನಕ.
ಹ್ಞೂ
ಓಕೆ, ಬಾರಣ. ಏನಣ್ಣ ನಿನ್ನ ಹೆಸರು?
ಇಮ್ರಾನ್ ಅಂತ.
ಇಮ್ರಾನ್. ಯಾರು ಗೆಲ್ಬೋದು?
ಹೇಳೋಕ್ಕಾಗಲ್ಲ ಸರ್. ಅದು ಅದು ನಾ ಹೇಳೋಕ್ಕಾಗಲ್ಲ ಸರ್.
ಅಲ್ಲ, ಕಾಂಗ್ರೆಸ್ ಇಲ್ಲ ಬಿ ಜೆ ಪಿ? ನೀವೇ ಹೇಳ್ಬೇಕು. ನಿಮ್ಮನ್ನ ಕೇಳಿದಾಗ ನೀವೇ ಹೇಳ್ಬೇಕು, ಅವ್ರು ಕೇಳಿದಾಗ ಅವ್ರು ಹೇಳವ್ರೆ.
ಹ್ಞೂ ಹೌದು
ಹೇಳು, ಯಾಕೆ ಹೆದರ್ತೀಯ?
ನೀವು ನೋಡಿ, ನಿಮ್ ನೋಡಿ ಎದುರ್ಕತ್ತವ್ರೆ.
ಹಾಂ, ಯಾಕೆ ಹೆದರ್ತೀಯ?
ಅಲ್ಲಿ ನೋಡಿ ನಾನಿದ್ದೀನಿ ನಿಮ್ಮ ಪರವಾಗಿ.
ಹೌದು
ಅಲ್ಲ, ನಿಮ್ಮ
ನಿನಗೆ
ಹೌದು ಸರ,
ಒಪಿನಿಯನ್
ಹಾಕಿ, ನಿನಗೆ ಇಷ್ಟ ಇರೋದಕ್ಕೆ ಹಾಕ್ತೀನಿ ಅಂತ ಹೇಳು.
ಹೌದು.
ನಿನ್ನ ಇಷ್ಟ ಇರೋದು ನೀವು ಯಾರಿಗಾಗ್ತೀರಾ? ಕಾಂಗ್ರೆಸ್ ಬಿಜೆಪಿನ?
ಇದು ಯಾವ್ದು ಬಂದರೂ ಓಕೆ ಸರ.
ಅಲ್ಲ, ನಿಮ್ಮ ಅಂದಾಜು ಯಾರು ಬರ್ಬೇಕು ಹೇಳ್ರಿ? ಪ್ರಧಾನಿ ಯಾರಾಗ್ಬೇಕು?
ಯಾರಾದರೂ ಆಗುತ್ತೆ ನಮಗೆ.
ಅಲ್ಲ, ಯಾರಾದ್ರೂ ಅದನ್ನೇ ನೀವ್ ಯಾರಾಗ್ಬೇಕು ಹೇಳ್ರಿ?
ಅದನ್ನ ಕನ್ಫರ್ಮ್ ಆಗಿ
ಅಲ್ಲ
ರಾಹುಲ್
ಹೇಳೋಕ್ಕಾಗಲ್ಲ ಸರ.
ಹೇಳಿ.
ಗಾಂಧಿ ಆಗ್ಬೇಕು ಅಂತ ಹೇಳ.
ಅಲ್ಲ, ನಿಮ್ಗೆ ಮೋದಿ ಅಂದ್ರೆ
ಯಾರಾದರೂ
ನೀನು ಯಾಕೆ
ಮೋದಿ, ರಾಹುಲ್ ಗಾಂಧಿ ಅಂದ್ರೆ ರಾಹುಲ್ ಗಾಂಧಿ, ಇಬ್ರು ಬೇಡ, ನೀನೇ ಆಯ್ತೀನಿ ಅಂದ್ರೆ ನೀನೇ ಆಗು.
ಹಾಂ,
ಹೇಳು, ಯಾರಾಯ್ತಾರೆ ಹೇಳು.
ಯಾರು ಬಂದರೂ ಆಗುತ್ತೆ ಸರ್ ನಮಗೆ.
ಅಲ್ಲಪ್ಪ, ಅದೇ ಯಾರು ಅಂತ ಹೇಳು ಅಂತ ಹೇಳ್ತಾ ಇರೋದು.
ಕನ್ಫರ್ಮ್ ಆಗಿ ನಾ ಹೇಳೋಕ್ಕಾಗಲ್ಲ ಸರ.
ಅದೇ ನೀನೇ ಹೇಳ್ಬೇಕು, ನೀನೇ. ಒಂದ್ ನಿಮಿಷ ಇರೋಣ, ನೀವು ನೀನೇ ಹೇಳ್ಬೇಕಣ್ಣ, ಯಾರಾಗ್ಬೇಕಣ್ಣ ಪ್ರಧಾನಿ ಯಾರಾಗ್ಬೇಕಣ್ಣ?
ಹ್ಞೂ ಹಾಂ,
ಆಯ್ತು, ನಿಮ್ಮ ಆಸೆ ಅದು, ಅವ್ರ ಆಸೆ ಅವ್ರು ಹೇಳ್ಕೊಂಡವ್ರೆ, ಇವ್ರ ಆಸೆ ಬೇರೆ ಇತ್ತು, ಅವ್ರೇನೋ ಹೇಳಿದ್ರು ಅವ್ರ ಆಸೆ, ನಿಮ್ಮ ಆಸೆ ಹೇಳಿ ಈಗ.
ಹೌದು ಹೌದು,
ಅದ್ರಲ್ಲಿ ಏನಂತ ನಿಮ್ಮ ಆಸೆ ಹೇಳುತ್ತೆ, ಯಾರು ಪ್ರಧಾನಿ ಆಗ್ಬೇಕು?
ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ ಸರ್.
ಅಲ್ಲ ಕನ್ಫರ್ಮ್ ಯೋ ಯಾರು ಅಂತ ಹೆಸರು ಹೇಳೋ, ನಿಮ್ಮ ತಲೆಯಲ್ಲೂ ಒಂದ್ಸಲ ಎರಡು ಸಲ ಸರಿ ಹೇಳ್ತಾ
ಇಲ್ಲ ಸರ್.
ಮೋದಿ ಆಗ್ಬೇಕಂತ ಹೇಳಿ ಎಸ್ಕೇಪ್ ಆಗು.
ಇದೀನಿ, ಯಾರಾಗ್ಬೇಕು?
ಯಾರಾದ್ರೂ ಮೋದಿ ಆದರೂ ಆಗಲಿ, ರಾಹುಲ್ ಗಾಂಧಿ ಆದರೂ ಆಗಲಿ, ಓಕೆ.
ಮೋದಿ ಆಗ್ಬೇಕು ಅಂತ ಇಷ್ಟೊತ್ತು ತನಕ ಯೋಚನೆ ಮಾಡ್ತಾರಲ್ಲ ಅವ್ರು ಮೋದಿ ಅಲ್ಲ, ನೀವೆಲ್ಲ ಇದ್ದೀರಾ ಗುರಾಯಿಸ್ತವ್ರೆ. ಹಾ, ನಿನ್ನ ಇಷ್ಟ ಕಡೆ, ನಿನ್ನ ಹಕ್ಕು, ನೀ ಹೇಳಕ್ಕೆ ಇಷ್ಟೊಂದು ಮುಕ್ಕರಿತೀಯ ಅಂದ್ರೆ ಹೆಂಗಪ್ಪ ನೀನು?
ಹೌದು ಸರ್,
ಸರಿ, ಇಲ್ಲಿ ಕಾ ಕೊಡಗಲ್ಲಿ B J P versus Congress, ನಿನ್ನ ಇಷ್ಟ, ನಿನ್ನ ಹಕ್ಕದು.
ಹೌದು
ಯಾರಾಗ್ಬೇಕಿಲ್ಲಿ? ಯಾರು ಗೆಲ್ರು? ನಿನ್ನ ನೋಟ್ ಯಾರಿಗೆ? ನೀ ಯಾರಿಗಾರ ಹಾಕ್ಬೋದು.
ಹೌದು ಸರ್.
ಹ್ಞೂ, ಯಾರಾಗ ಯಾರಿಗಾಗ್ತೀಯ?
ಅದಕ್ಕೂ ಹೇಳ್ಬಾರ್ದು.
ಅಲ್ಲಪ್ಪ, ನೀ ಹೆಸರು ಹೇಳ್ಬೇಡ, ಕಾಂಗ್ರೆಸ್ ಇಲ್ಲ ಬಿಜೆಪಿ ಹೆಸರು ಹೇಳಪ್ಪ, ಅದೊಳ್ಳೆ ಹೆಸರು ಆಯ್ತು.
ಹ್ಞೂ ಕೂರ್ಗಲ್ಲಿ ಕಾಂಗ್ರೆಸ್, ಇದು ಬಿ ಜೆ ಪಿನೇ.
ಕೂರ್ಗಲ್ಲಿ ಕಾಂಗ್ರೆಸ್ ಅಂದ್ಬಿಟ್ಟು ಬಿಜೆಪಿ ಯಾಕೆ?
ಇಲ್ಲ ಇಲ್ಲ,
ಸಿದ್ದರಾಮಯ್ಯ ಕೊಟ್ಟಿದ್ದು ಫ್ರೀ ಬಸ್ಸು ಇದು ಯಾವ್ದು ವರ್ಕ್ ಆಗಲ್ವಾ?
ಅದು ಕೂರ್ಗಲ್ಲಿ.
ಓ, ಗಂಡಸರು ಕೊಟ್ಟಿಲ್ಲ ಅಂತ ಪ್ರಾಬ್ಲಮ್ ನಿಂಗೆ?
ಹಾಗೇನಿಲ್ಲ, ಹೇಳಿದಷ್ಟೇ.
ಮತ್ತೆ ಇನ್ನೇನು ಪ್ರಾಬ್ಲಮ್ಮು? ಎರಡು ಸಾವಿರ ರೂಪಾಯಿ ಕೊಟ್ಟಿಲ್ವಾ ನಿಂಗೆ ಸಿದ್ದರಾಮಣ್ಣ? ಹೆಂಗಸ್ರು ಕೊಡ್ತವ್ರು ಬೇಜಾರ ನಿಂಗೆ?
ಹೆಂಗಸ್ರಿಗೆ ಬೇಜಾರಿಲ್ಲ ಸರ.
ಗಂಡಸರು ಕೊಟ್ಟಿಲ್ಲ ಅಂತ ಬೇಜಾರ? ಹ್ಮ್ ಈಗ ಸಿದ್ದರಾಮಣ್ಣ ಅಭಿವೃದ್ಧಿ ಏನು ಮಾಡಿಲ್ವಾ?
ನಮ್ಮ ನಮ್ದು ಮಾಡಿದ್ದಾರೆ ಮಾಡಿದ್ದಾರೆ
ಹೆಂಗಸರು ಕೈಗೆ
ಮತ್ತೆ ಹಂಗಿದ್ಮೇಲೆ
ಮಾಡಿದ್ದಾರೆ
ಸಿಗ್ತಾ ಇಲ್ಲ ಅಂತ ಬೇಜಾರ.
ಮತ್ತೀಗ ಅದ್ ಕೊಟ್ಮೇಲೆ ಹೆಂಗಸರು ನಿಮ್ ಕೈಗೆ ಸಿಗ್ ಮದುವೆ, ಒಂದ್ ನಿಮಿಷ, ಮದುವೆ ಆಗಿದ್ಯಾ?
ಮಾಡಿದ್ದಾರೆ. ಆಗಿದೆ ಆಗಿದೆ ಸರ್, ಆಗಿದೆ.
ಎಷ್ಟು?
ಒಂದು
ಮೂರು
ಒಂದೇನಾ?
ಒಂದು ಎರಡು
ಮಕ್ಕಳು? ಎರಡು ಮಕ್ಕಳು. ಏನ್ ಮಾಡ್ಕೊಂಡ್ರು ಮಕ್ಕಳು?
ಓದ್ತಾರೆ ಈಗ ಸರ್.
ಓದ್ತವ್ರ? ಯಾಕೆ ವಾಯ್ಸ್ ಇಲ್ವಲ್ಲಣ್ಣ? ಇಲ್ಲಿ ಏನು ಇಲ್ವಾ? ಇಲ್ಲಿ ಮಾತಾಡೋಣ, ಕೆಲ್ಸದಲ್ಲಿದ್ರು ಮಾತಾಡಬಾರ್ದು ಅಂತನಾ?
ಇಲ್ಲ, ಕೆಲಸದಲ್ಲಿದ್ದೀನಿ ಸರ್. ಹಾಂ, ಏನಿಲ್ಲ.
ಸರಿ, ಈಗ ಸರಿ ಆಯ್ತು. ಪ್ರಧಾನಿ ಯಾರಾಗಬೇಕು?
ಪ್ರಧಾನಿ ರಾಹುಲ್ ಗಾಂಧಿನೇ ಆಗ್ಬೇಕಂತ
ಹ್ಮ್ ರಾಹುಲ್ ಗಾಂಧಿ. ನೋಡಿದ್ರ ಈಗ ಚೇಂಜ್
ನಾನು
ಆಗಬೇಕು ಅಂತ.
ಆಯ್ತು.
ಆಗಲೇ ಅವನಿಗೆ ಅವನ ಲೆಕ್ಕಾಚಾರವನ್ನು
ನಿನ್ನ ಒಪಿನಿಯನ್ ಕಪ್ಪ, ನೀನ್ ಇಷ್ಟು ಬಂದವ್ರಿಗೆ ಹೇಳು,
ಹೌದು
ಹೇಳ್ಬಿಟ್ಟಿದ್ದೀನಿ ನಾನು.
ನೀನು ಯಾರು ಬೇಡ.
ಸರ, ಹೇಳಿದೆ
ನಾನು ನೋಡ್ದ ಇಲ್ಲಿ ತನಕ ಅಣ್ಣ ಡೌ ಮಾಡ್ಬಿಟ್ಟು ಈಗ ರಾಹುಲ್ ಗಾಂಧಿ ಅಂತ ಹೇಳ್ತವ್ರೆ.
ಅಲ್ಲ, ಹೇಳಿದೆ ಅಷ್ಟೇ ಜಸ್ಟ್.
ಅಲ್ಲ, ಸಾಮಾನ್ಯ ನನಗೊಂದು ಕಾಡ್ತಾರಂತ ಪ್ರಶ್ನೆ ಇದು, ನನ್ ಕೇಳಬೇಕು ಅನ್ಸುತ್ತೆ.
ಹ್ಞೂ
ಯಾರೇ ಮುಸ್ಲಿಂ ಅವ್ರನ್ನ ಸಿಕ್ಕಿದ್ರು ಕೇಳಿದಾಗ ಪ್ರಧಾನಿ ರಾಹುಲ್ ಗಾಂಧಿ ಇಲ್ಲ ಮಲ್ಲಿಕಾರ್ಜುನ್ ಖರ್ಗೆ, ಮೋದಿ ಮೇಲೆ ಏನಕ್ಕೆ ಬೇಸರ ಮುಸ್ಲಿಮ್ಸ್ಗೆ? ನನ್ನ ಮತ್ತೆ ಏನಕ್ಕೆ ಆಗ್ಬಾರ್ದು?
ಬೇಸರ ಏನಿಲ್ಲ ಸರ.
ಮೋದಿ ಅಭಿವೃದ್ಧಿ ಮಾಡಲು ಹತ್ತು ವರ್ಷದಿಂದ, ಹಂಗಿದ್ಮೇಲೆ ಏನು ಕ್ಯೂರಿಯಾಸಿಟಿ
ಹೌದು
ಅವ್ರಿಗೆ ಬೇಜಾರು ಅಂತ ಹೇಳಿದ್ರೆ
ಕ್ವಶನ್.
ಬೇ
ಎರಡು ಮೂರು ಕಟ್ಟಿದ್ರೆ ಬಿಡೋಕ್ಕಾಗ್ತಿಲ್ಲ.
ಸುಮ್ನಿರ್ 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 ನೀವು ಮಾತಾಡಬಾರ್ದು.
ತಲಾಕ್ ತಲಾಕ್ ಅಂತ ಹೇಳಿ
ಸುಮ್ನಿರ್ ಸುಮ್ನಿರ್ ಅದು ನೀವು ಕೇಳಬಾರ್ದು, ಅವ್ರು ಹೇಳ್ಬೇಕು. ನೀವು ಮಾತಾಡಬಾರ್ದು, ಅದು ಅವ್ರ ಹಕ್ಕದು, ನಿಮ್ಮ ಹಕ್ಕು.
ಹೌದು ಹೌದು
ಹೇಳಿ ಏನಕ್ಕೆ ಬೇಜಾರು?
ಸರ್.
ಕ್ಯೂರಿಯಾಸಿಟಿ ಕೇಳಿದೆ, ಬೇಜ್ ಅಷ್ಟೇ.
ಏನಿಲ್ಲ ಸರ್, ಬೇಜಾರೇನಿಲ್ಲ, ಜಸ್ಟ್ ಹೇಳಿದಷ್ಟು ನಾನು ಅಷ್ಟೇ ಅಷ್ಟೇ.
ಅಣ್ಣ ಫುಲ್ ಕ್ಯಾಲ್ಕುಲೇಟ್ ಮಾಡಿ ಅಣ್ಣ ಹೇಳ್ತಾವ್ರೆ. ಬನ್ನಿಲಿ ಈಗ, ಈಗ ಬನ್ನಿಲಿ, ಈಗ ಬನ್ನಿಲಿ, ಈಗ ಬನ್ನಿಲಿ. ನಾನು ಅದೇ ಇವರು ಈಗ ನೋಡಿ, ಫಾರ್ ಎಕ್ಸಾಂಪಲ್ ಇಮ್ರಾನ್ ಬನ್ನಿಲಿ, ಇಲ್ಲಿ ನೋಡಿ, ಈಗ ಇಮ್ರಾನ್ನೇ ಸೋಲು ತೋರಿಸ್ಕೊಂಡೇ ಹೇಳ್ತೀನಿ. ಈಗ ಇಮ್ರಾನ್ ಫಸ್ಟ್ ಕೇಳಿದಾಗ ನಿಮ್ಮನ್ನು ನೋಡಿದ್ರು, ಅಕ್ಕಪಕ್ಕ ಅವರು ನೋಡಿದ್ರು, ಅವರನ್ನು ನೋಡಿದ್ರು, ಏನಂತಾರೆ ಇವರೆಲ್ಲ ಅವ್ರು ಹೇಳ್ತಾರೆ, ನಂಗೇನೋ ಎಡವಟ್ ಆಗೋದಾ ಅಂತ ಲೆಕ್ಕ ಹಾಕಿ ಫೈನಲಿ ಲಾಸ್ಟಲ್ಲಿ ಮೋದಿಯವರೇ ಆದರೆ ಸರಿಯಾಗಿರುತ್ತೆ. ಕರೆಕ್ಟಾಗಿ ಹೇಳಿ ಅಂದರೆ ರಾಹುಲ್ ಗಾಂಧಿ ಆಗಬೇಕು ಅಂದರು.
ಅದು ಅದೊಂದು ಭಯ ಇದೆ ಅವರಿಗೆ.
ಯಾಕೆ ಅದನ್ನು ಕೇಳಿದ್ನಲ್ಲ, ಹತ್ತು ಸಲ ಕೇಳಿದ್ನಲ್ಲ ನಿಮ್ಮ ಸರಿ, ನಂದೊಂದು ಪ್ರಶ್ನೆ ಇಷ್ಟೇ.
ಅವ್ರನ್ನೇ ಕೇಳಬೇಕು ಯಾಕೆ ಅಂತ. ಕಾಂಗ್ರೆಸ್ ಅವರು ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಮೋದಿ ಅವ್ರನ್ನ ಎಲ್ಲರನ್ನೂ ತಗೊಂಡು ಹೋಗಿ ಮುಂದೆ ಹೋಗ್ತಾ ಇದ್ದಾರೆ.
ಮೋ ಹ್ಞೂ
ಕಾಂಗ್ರೆಸ್ ಅವರು ಇವ್ರನ್ನ ಮಾತ್ರ ಎತ್ತಾಕೊಂಡು ಹೋಗ್ತಾ ಇದ್ದಾರೆ. ಆದ್ದರಿಂದ
ಸರಿ ಆಯ್ತು. ಈಗ ಭಾರತದಲ್ಲಿ ಎಷ್ಟು ಗೆಲ್ಬೋದು ಬಿಜೆಪಿ ಟೋಟಲ್?
ಭಾರತದಲ್ಲಿ ಮೋದಿ ಹೇಳ್ದಂಗೆ ನಾನ್ನೂರು ಸೀಟ್ ಮೇಲೆ ಬರ್ತದೆ, ಇಪ್ಪತ್ತಾರು ಬರ್ತದೆ.
ಕರ್ನಾಟಕದಲ್ಲಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರು ಬರುತ್ತೆ. ಎರಡು ಎಲ್ಲೋಯ್ತದೆ, ಎರಡು ಯಾವ್ದೋಗ್ಬೋದು
ಅದು ಎಲ್ಲಾದರೂ ಇಂಡಿಪೆಂಡೆಂಟು ಅದು ಇದು ಇರ್ತದಲ್ಲ, ಅದರೊಳಗೆ ನುಗ್ಗಿ ಬರ್ತದೆ ಪುನಃ ಅಲ್ಲಿಗೆ.
ಇರ್ತದೆ. ಓ ಹಂಗೆ ಈ ಎರಡು ಇಂಡಿಪೆಂಡೆಂಟ್ ಐತೆ, ಇಪ್ಪತ್ತಾರು ಪ್ರಾಮಾಣಿಕವಾಗಿ ಬಿಜೆಪಿಯಲ್ಲಿ ಗೆಲ್ತೀವಿ. ಇಂಡಿಪೆಂಡೆಂಟು ಅಥವಾ ಜೆ ಡಿ ಎಸ್ ಮೂಲಕ ಗೆದ್ರು ಅದು ನಮ್ಮದೇ ಗೆಲುವು ಅಂತ ಅಣ್ಣ ಹೇಳ್ತಾರೆ.
ಹಾಂ,
ಒಳ್ಳೇದಾಗ್ಲಿ, ಇದು ಅವ್ರು ಹೇಳ್ತಾ ಇರೋದು.
thank you.
ನೋಡ್ರಲ್ಲ, ಆಲ್ಮೋಸ್ಟ್ ಯಾರನ್ನೇ ಕೇಳಿದ್ರು ಕೊಡಗುಲಿ ಆಲ್ಮೋಸ್ಟ್ ಸ್ವಲ್ಪ ಬಿ ಜೆ ಪಿ ಪರ ಒಲವು ಜಾಸ್ತಿ. ಯದುವೀರ್ ಬಗ್ಗೆ ಬಹಳ ಪ್ರೀತಿ, ಅಭಿಮಾನ, ನಮ್ಮ ರಾಜರು ನಮ್ಮ ನಾಯಕರು ಅನ್ನೋ ಭಾವನೆ ಇದೆ. ಆ್ಯಂಡ್ ಒಂದಷ್ಟು ಜನ ಮುಸ್ಲಿಮ್ಸ್ ಯಾರೇ ಮಾತ್ರ ಅಕ್ಕಪಕ್ಕ ನೋಡ್ತಾರೆ, ಏನು ಹೇಳಿ, ಓಕೆ ಹೇಳ್ಬೋದಾ, ಸಿದ್ದರಾಮಯ್ಯ ಕೊಟ್ಟಿದ್ಯೋ ಎಲ್ಲನೂ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾರೆ. ಓ ಇನ್ನೊಂದಷ್ಟು ಜನ ಮಾತಾಡ್ಸೋಣ, ಅವ್ರ ಒಪಿನಿಯನ್ ತೊಗೊಳ್ಳೋಣ. Thank you. ಈಗ ಪೆರಿಯಾಪಟ್ಟಣದಲ್ಲಿ ಒಬ್ಬರು ಸ್ನೇಹಿತರು ಸಿಕ್ಕಿದ್ದಾರೆ, ಮಾತಾಡ್ಸೋಣ. ಏನು ಸರ್ ತಮ್ಮ ಹೆಸರು?
ಸೈಯದ್ ದಸ್ತಗಿರಿ.
ಸೈಯದ್ ದಸ್ತಗಿ.
ದಸ್ತಗಿರಿ.
ಓಕೆ, ಏನು ಮಾಡ್ಕೊಂಡಿದ್ದೀರಾ?
ನಾವು ಬಿಗ್ನೆಸ್.
ಬಿಸ್ನೆಸ್. ಮದುವೆ ಎಷ್ಟು?
ಮದುವೆ ಆಗಿದೆ. ಆರು ವರ್ಷ ಆಯಿತು ಮದುವೆ ಆಗಿ.
ಅಲ್ಲ, ಆರು ವರ್ಷ ಅಲ್ಲ, ಎಷ್ಟು ಮಕ್ಕಳು?
ಮಕ್ಕಳು ಎರಡಿವೆ.
ಎರಡು ಮಕ್ಕಳು, ಒಂದು ಮದುವೆ. ಓಕೆ, ಏನು ಮಾಡ್ಕೊಂಡಿದ್ದಾರೆ ಮಕ್ಕಳು? ನೀವು ಆರು ಅಂದಾಗ ನಾನು ಗಾಬರಿ ಆಗ್ಬಿಟ್ಟು ಆರು ಮದುವೆ ಆಗ್ಬಿಟ್ಟವ್ರನ್ನಪ್ಪ ಇವರು ಒಂದು ಗಾಬರಿ ಆಗ್ಬಿಟ್ಟೆ ನಾನು.
ಮಕ್ಕಳು ಇವಾಗ ಇಲ್ಲ, ಈಗ ಚಿಕ್ಕ ಮಕ್ಕಳು, ಒಂದು ಐದು ವರ್ಷ, ಒಂದು ಆರು ವರ್ಷ ಹಂಗೆ.
ಹಿಂಗಂದ್ರೆ ಹಿಂಗೆ ನೋಡ್ಕೊಂಡ ಐದು ವರ್ಷ ಹಂಗೆ ಹೇಳ್ಬೇಕು ನೀವು. ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ವೋಟ್ ಮಾಡ್ತೀರಾ?
ಹೌದು ಸರ್, ಹೇಳಿ. ಮಾಡೋದಾ?
ಹ್ಞೂ ಯಾರು ಗೆಲ್ಬೋದು ನಿಮ್ಮ ಪ್ರಕಾರ ಇಲ್ಲಿ ಮೈಸೂರಲ್ಲಿ? ಕಾಂಗ್ರೆಸ್ ಇಲ್ಲ ಬಿ ಜೆ ಪಿನ? ಯದುವೀರ್ ಅವರು ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಇದಾರಲ್ಲ ಅವರು?
ನಮ್ಮ ಕಾಂಗ್ರೆಸ್.
ಕಾಂಗ್ರೆಸ್. ಏನಕ್ಕೆ ಯದುವೀರ್ ಮಹಾರಾಜರು ಮೈಸೂರು ಕೊಟ್ಟ ಕೊಡುಗೆ ಬಹಳ ಅಪಾರವಾಗಿದೆ. ನಿಮ್
ಇಲ್ಲ, ನಮ್ಮ ಮುಂಚೆಯಿಂದನೂ ನಮ್ಮ ಅವರೇ.
ಅದೇ ನನ್ಗೊಂದು ಕ್ಯೂರಿಯಾಸಿಟಿ, ಇದು ಪ್ರಧಾನಿ ಯಾರಾಗಬೇಕು?
ಪ್ರಧಾನಿ ಪ್ರಧಾನಿ ನಮ್ಮ ಇವರಾದರೆ ಒಳ್ಳೆಯದು.
ಇವರು ಯಾರು?
ಯಾರು? ನಮ್ಮ
ಇವರು ಅಂದ್ರೆ ಇವರು ಅದೇ ಅವರು, ಅವ್ರಾದ್ರೂ ಒಳ್ಳೇದು. ಅವರಾ ಪ್ರಧಾನಿ ಅಲ್ಲ, ಅವರ ಅವರ ಪಕ್ಕ ಯಾರಾಗಬೇಕು?
ಪ್ರಧಾನ ಮಂತ್ರಿ
ರಾಹುಲ್ ಗಾಂಧಿ, ಮೋದಿ?
ರಾಮ್, ಹಾಂ, ರಾಹುಲ್ ಗಾಂಧಿ ಆದರು.
ಯಾಕೆ ರಾಹುಲ್ ಗಾಂಧಿ? ಯಾಕೆ ಮೋದಿ ಏನೋ ಅಭಿವೃದ್ಧಿ ಮಾಡಿಲ್ವಾ?
ಮೋದಿ ಏನು ಅಭಿವೃದ್ಧಿ ಮಾಡಿಲ್ವಾ?
ಹ್ಞೂ ಇಲ್ಲ, ಅದೇನು ಮಾಡಿಲ್ಲ.
ಮಾಡಿಲ್ಲ ಅವರು. ರಾಹುಲ್ ಗಾಂಧಿನೇ ಆಗ್ಬೇಕು.
ಇತ್ತೀಚೆಗೆ ನಮ್ಮ ಇದು ಕಾಂಗ್ರೆಸ್ ಸ್ವಲ್ಪ ನಡೀತಾ ಇದೆ.
ಅದೇ ನಡೀತಾ ಇದೆ. ಯಾವ ಕಾರಣಕ್ಕೆ ಮೋದಿ ಯಾಕೆ ಬೇಡ?
ಎಲ್ಲ ಮುಂಚೆ ಎಲ್ಲ ಏನೂ ಮಾಡಿಲ್ಲ ಯಾರು ಮೋದಿಯವರು.
ಮೋದಿಯವರು ಏನು ಮಾಡಿಲ್ವಾ?
ಹ್ಞೂ ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಸರ್, ಏನು ಮಾಡಿದ್ದಾರೆ ಹೇಳಿ?
ನಾನು ಯಾವಾಗಲೂ ಕೇಳೋಣ ಅಂತ ಅನ್ಕೊಂಡು. ಆ ಇವತ್ತು ಇಡೀ ವಿಶ್ವಗುರು ಅಂತ ಅನ್ಸ್ಕೊಂಡಿದ್ದಾರೆ. ಬೇರೆ ಬೇರೆ ದೇಶದಲ್ಲ ನಮ್ಮ ದೇಶದವರಿಗೆ ಬಹಳ ದೊಡ್ಡ ಮಟ್ಟಕ್ಕೆ ಇದು ಸಿಗ್ತಾರೆ.
ನಮ್ಮ ಇವರು ದೇವೇಗೌಡರು ಪರವಾಗಿಲ್ಲ,
ಹ್ಮ್ ಹಾಗಾದ್ರೆ ದೇವೇಗೌಡರು ಮತ್ತೆ ಬಿಜೆಪಿ ಜೊತೆ ಸೇರಿದಾರಲ್ಲ ಈಗ ಅವ್ರೀಗ ಸೇರ್ ಹಾ ಮತ್ತೆ ನಿಮ್ ಲೆಕ್ಕ ಪ್ರಧಾನಿ ಯಾರಾಗಬೇಕು?
ಈಗ ಈಗ ಸೇರಿದ್ದಾರೆ. ರಾಹುಲ್ ಗಾಂಧಿ ಅಲ್ಲಿ ಕನ್ಫರ್ಮ್.
ಕನ್ಫರ್ಮ್? ಇಲ್ಲಿ ಕಾಂಗ್ರೆಸ್ ಇಲ್ಲಿ ಕಾಂಗ್ರೆಸ್ ಬಿಜೆಪಿನಲ್ಲಿ
ಇಲ್ಲಿ ನನ್ನ ಅಂದಾಜು ಎಲ್ಲ ಮಿಕ್ಸ್ ಇದೆ.
ಎಲ್ಲ ಮಿಕ್ಸ್ ಆಗಲ್ಲ, ಒಂದೇ ಗೆಲ್ಲದು. ಹ್ಞೂ ಇರ್ಲಿ, ಇದು ಇವ್ರು ಹೇಳಂಥದ್ದು. ಈಗ ಮೇಡಮ್ನ ಮಾತಾಡ್ಸೋಣ.
ಪೂರ್ಣಿಮಾ.
ಏನ್ ಮಾಡ್ಕೊಂಡಿದ್ದೀರಾ?
ವ್ಯವಸಾಯ.
ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ವೋಟ್ ಮಾಡ್ತೀರಾ?
ಹಾಂ ಹೌದು ಸರ್, ಮಾಡ್ತೀನಿ
ಇಲ್ಲಿ ಯಾರು ಗೆಲ್ಬೋದು, ಬಿಜೆಪಿ ಇಲ್ಲ ಕಾಂಗ್ರೆಸ್?
ಸರ್. ಈ ಸಲ ಬಿ ಜೆ ಪಿ ಅಂತ ಹೇಳ್ತವ್ರೆ, ಅಂದರೆ
ಹ್ಮ್ ಅವ್ರು ಹೇಳ್ತಾ ಇರೋದು ಯಾರು ಹೇಳ್ತವ್ರೆ ಅವ್ರದ್ದು ಬಿಟ್ಬಿಡಿ, ನೀವ್ ಹೇಳಿ.
ಜನಗಳು ಹೇಳ್ತವ್ರೆ.
ಜನ ಹೇಳೋದ್ ಬಿಟ್ಬಿಡಿ, ನಂಗೆ ಪೂರ್ಣಿಮಾ ಅವ್ರು ಹೇಳೋದ್ ಬೇಕು.
ನನಗಂತೂ ಜೆ ಡಿ ಎಸ್ ಬರಬೇಕು ಅನ್ನೋ ಆಸೆ.
ಜೆ ಡಿ ಎಸ್ ಇಲ್ಲಿ ನಿಂತೇ ಇಲ್ವಲ್ಲ ಇಲ್ಲಿ?
ಅದೇ ಸರ್, ಅದಕ್ಕೆ ಈ ಸಲ ಬಿ ಜೆ ಪಿನೇ ಅಂತ.
ಜೆ ಡಿ ಎಸ್ ಇಲ್ಲ ಅಂದಿದ್ದಕ್ಕೆ ಬಿಜೆಪಿನ?
B J P
Yaduveer ಅಥವಾ ಲಕ್ಷ್ಮಣ್ ಅವರ?
ಅಂತ ಅಂದರೆ ನಮಗೆ ಅಷ್ಟಾಗಿ ಗೊತ್ತಿಲ್ಲ.
ಹ್ಮ್ ಸರಿ, ಈಗ ಫ್ರೀ ಬಸ್ ಬಿಡ್ತವ್ರೀಗ, ಫ್ರೀ ಬಸ್ ಓಡಾಡ್ತೀರಾ?
ಹೌದು ಸರ್. ಇಲ್ಲ, ನಾನಂತೂ ಹೋಗಲ್ಲ ಎಲ್ಲೂ.
ನಿಮ್ಮ ಅಂಗಡಿನೇ ಇರ್ತೀರಿ, ನೀವೇ ಬ್ಯುಸಿ ಇರ್ತೀರಿ ಯಾಕೆ?
ಹೌದು,
ಈಗ ಫ್ರೀ ಕರೆಂಟು, ಹಾಂ ಫ್ರೀ ಕರೆಂಟ್ ಬರ್ತದೆ, ಒಟ್ಟು ಮಾತ್ರ ಬಿಜೆಪಿಗ.
ಅದು ಬರುತ್ತೆ. ಅಂದರೆ ಏನು ಮಾಡೋಂಗಿಲ್ಲ ಇವಾಗ, ಅವ್ರದ್ದು ಇದಿತ್ತು ಆಯಿತು, ಆ ಥರ ಇದೆಲ್ಲ ಮಾಡಬಾರ್ದಾಗಿತ್ತು, ಮಾಡಿಬಿಟ್ರು.
ಯಾವ ಥರ ಮಾಡಬಾರ್ದಾಗಿತ್ತು?
ಫ್ರೀ ಕರೆಂಟು ಮಾಡಬಾರ್ದಾಗಿತ್ತು, ಫ್ರೀ ಬಸ್ಸು ಮಾಡಬಾರ್ದು, ಫ್ರೀ ಬಸ್ಸು ಮಾಡಬಾರ್ದಾಗಿತ್ತು.
ಯಾಕೆ ಹೆಂಗಸರು ಬೇಡ ಅಂತೀರ? ಯಾಕೆ ಬೇಡ?
ಏನಕ್ಕೆ ಬೇಡ ಅಂತಂದರೆ ಈಗ ಬೇರೆದೆಲ್ಲ ಜಾಸ್ತಿ ಇದು ಮಾಡಿದ್ದಾರೆ, ಇದಕ್ಕೆ ಕಮ್ಮಿ ಮಾಡಿಬಿಟ್ಟಿದ್ದಾರೆ,
ಓ, ಇದಕ್ಕೆ ಕೊಡೋದಕ್ಕೋಸ್ಕರ ಬೇರೆದೆಲ್ಲ ಜಾಸ್ತಿ ಮಾಡ್ಬಿಟ್ಟವ್ರೆ.
ಮಾ ಜಾಸ್ತಿ ಮಾಡಿದ್ದಾರೆ.
ಜಾಸ್ತಿ ಅದಕ್ಕೆ ಮಾಡೋರು ಕ್ವಾಟ್ರು ಆ ಎಂಡ ಅದಕ್ಕೆಲ್ಲ ಮಾಡೋರು.
ಅದಕ್ಕೆಲ್ಲ ಮಾಡವ್ರೆ, ಅದೆಲ್ಲ ಅದಕ್ಕೆಲ್ಲ ಮಾಡವ್ರೆ ಅಂದರೆ ಈಗ ಗಂಡಸ್ರಿಗೆಲ್ಲ ತುಂಬ ಅದರಿಂದ ಹೆಲ್ಪ್ ಆಗ್ತಾಯಿದೆ.
ನಿಮ್ಗೆ ಯಾಕೆ ಬೇಜಾರು? ಆಗ್ಲಿ ಬಿಡಿ,
ಹೆಂಗ್ಸ್ರಿಗೆ ಬರೋ ದುಡ್ಡೆಲ್ಲ ಅವರೇ ಇಸ್ಕೊತಾರೆ, ಹೆಂಗ್ಸ್ರನ್ನ ಆ ಥರ ಇದು ಮಾಡಾಕ್ಬಿಡ್ತಾರೆ.
ಆ ಥರ ಇದು ಮಾಡಕ್ ಬಿಡ್ತಾರೆ, ಹೆಂಗಸ್ರನ್ನ ಇದು ಮಾಡಕ್ ಬಿಡ್ತಾರೆ ಅಂದ್ರೆ ಏನು?
ಅದರಿಂದ ಇವಾಗ ಅದರಿಂದನೇ ಪ್ರಾಬ್ಲಮ್ಮು.
ಸೊ ಓಕೆ, ಈಗ ನಿಮ್ಮ ಲೆಕ್ಕದಲ್ಲಿ ಪ್ರಧಾನಿ ಯಾರಾಗಬೇಕು? ಏಯ್ ಸುಮ್ಮನೆ ನಿಂತ್ಕೊಳ್ರಿ.
ಅಂದರೆ
ನಿಮ್ಮ ಫ್ರೆಂಡ್ ಅವರು, ನಿಮ್ ನಿಮ್ಮ ಕುಟುಂಬದವರ?
ಇಲ್ಲ ಇಲ್ಲ,
ನಿಮ್ಗೆ ಏನಾಗಬೇಕು ಪರಿಚಯನಾ?
ಇಲ್ಲ ಇಲ್ಲ, ಆಂದೇವೇ ಬಂದಿದ್ದೆ ನಾನು.
ಓಕೆ ಓಕೆ ಓಕೆ, ನಿಮ್ಮನ್ನ ಕೇಳ್ತೀನಿ ರೀ ನಿಮಿಷ.
ನಿಮ್ಮ ಥರ ಒಳ್ಳೆ ಹುಡುಗನೇ,
ಮೋದಿಯವರೇ.
ಮೋದಿಯವರ?
ಹ್ಞೂ.
ಈಗ ಬನ್ನಿ, ನೀವು ಬನ್ನಿ ಈಗ.
ನಿಮ್ಮ ಥರ ಒಳ್ಳೆ ಹುಡುಗ ಸರ್ ನಾನು.
ಆಯ್ತು, ನೀವು ಹೇಳ್ಕೊಡೋದೆಲ್ಲ ಮಾಡ್ಬಾರ್ದು. ಬಾರಣ ಇಲ್ಲಿ, ನೀ ಬಾರಣ ಇಲ್ಲಿ.
ಹಾಂ,
ನೀನು ಪಾಪ ಬಾರಪ್ಪ ಇಲ್ಲಿ, ಬರ್ಬೇಡ ಅಲ್ಲ ನಿಂತ್ಕೊ, ಇಲ್ಲಿ ಬನ್ನಿ ಇಲ್ಲಿ.
ಬಣ್ಣ ಜೊತೆಲಿ
ಏಣ ಬಾಯ್ಲಿ, ನೀ ಬಾಪ್ಪ ಇಲ್ಲಿ. ಏನ್ ನಿಮ್ಮ ಹೆಸರು? ಆಫ್ ಮಾಡಪ್ಪ ಅಲ್ಲಿ, ಇಲ್ಲಿ ಕೇಳಿಸ್ತಾ.
ಏ ಆಫ್ ಮಾಡ ಫೋಟೋ ತಗೊಂಡು ಹಂಗೆ ನಮ್ಮ ನಾ ಒಳ್ಳೆ
ಒಂದು ನಿಮಿಷ ಇಲ್ಲಿ, ಆಮೇಲೆ ತೆಗಿಯೋರಂತ ತಗೊಳ್ರಿ, ಆಮೇಲೆ ತಗೊಳ್ಬೋದು ರೀ. ಒಂದು ನಿಮಿಷ, ಆಮೇಲೆ ತೆಗಿಯೋರಂತ ಇರಪ್ಪ, ಒಂದು ನಿಮಿಷ.
ನಿಮ್ಮ ಥರ ಒಳ್ಳೆ ಹುಡುಗನ ನಾನುವೇ. ಒಂದು ನಿಮಿಷ.
ಆಮೇಲೆ ತೆಗಿಯೋರಂತ ಹೇಳ್ತಾ ಇಲ್ವಾ? ಒಂದು ನಿಮಿಷ, ಏನೋ ಮಾತಾಡ್ತಾ ಇರ್ತೀವಿ ಅಂದಾಗ ಹಂಗೆ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ.
ಹಾಂ ಹಾಂ ಹ್ಞೂ ರಾಜು.
ಏನು ನಿಮ್ಮ ಹೆಸರು? ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ಏನು ಮಾಡ್ಕೊಂಡಿದ್ದೀರಾ?
ಕೃಷ್ಣ ಡಿ.
ಕೃಷ್ಣ. ಗೋಪಿಕಾ ಸ್ತ್ರೀರೆಲ್ಲ ಎಲ್ಲವ್ರೆ?
ಅವರೆಲ್ಲ ಮನೇಲಿ.
ಅವ್ರೆ ಮನೇಲಿ ಅವ್ರೆ.
ಆ ನಿಮ್ಮನ್ನ ಕೇಳ್ದಾಗ ಇಲ್ರಿ, ಇರ್ರಿ ಎಲ್ಲದಕ್ಕೂ ಹಂಗೆ ಅದಕ್ಕೆ ಅವ್ರಿ ಉತ್ತರ ಕೊಡ್ಲಿ ಇರ್ರಿ. ಏನ್ ಮಾಡ್ಕೊಂಡವ್ರಲ್ಲ
ಎಲ್ಲ ವ್ಯವಸಾಯ ಮಾಡ್ತಾರೆ, ಇನ್ನೇನು ಏನು ಮಾಡೋಕ್ಕಿಲ್ಲ, ಅವ್ರವ್ರ ಮನೇಲಿ ಇರ್ತಾರೆ ಅಷ್ಟೇ.
ಈ ಗೋಪಿಕಾ ಸ್ತ್ರೀರು ವ್ಯವಸಾಯ ಮಾಡ್ತಾವ್ರೆ. ಮದುವೆ ಆಗೈತಾ?
ಇನ್ನೂ ಆಗಿಲ್ಲ.
ಯಾಕೆ?
ಹೆಣ್ ಮಕ್ಕಳೆಲ್ಲ ಹುಡುಗಿರೇ ಇಲ್ಲ ಇಲ್ಲಿ, ಎಲ್ಲ ಗಂಡು ಐಕ್ಳೆ ಜಾಸ್ತಿ ಅದ, ಹೆಣ್ಣು ಐಕ್ಳೆ ಇಲ್ವಲ್ಲ.
ಮಕ್ಕಳು ಯಾಕೆ? ಹೌದಾ? ಮೈಸೂರು ಕಾನ್ಸ್ಟಿಟ್ಯೂನ್ಸಿಲಿ ಹೆಣ್ಮಕ್ಳೇ ಜಾಸ್ತಿ ಅಲ್ವಾ? ಏಯ್, ಏಳುವರೆ ಲಕ್ಷ ಗಂಡಸ್ರವ್ರೆ, ಎಂಟು ಲಕ್ಷ ವೋಟರ್ಸ್ ಹೆಂಗಸ್ರವ್ರಪ್ಪ, ಐವತ್ತು ಸಾವಿರ ಜನ ಎಕ್ಸ್ಟ್ರಾ ಅವ್ರೆ.
ಎಲ್ ಎಲ್ಲ ದುಡಿಮೆ ಕೇಳಿಕೆ ರೈತರಿಗೆ ಯಾರು ಆಯ್ತಲ್ಲ.
ಏನ್ ಅನ್ಕೊಂಡಿದ್ಯಾ ನೀನು? ನೀ ಏನು ದುಡಿಯಲ್ವಾ ಕೃಷ್ಣ?
ಆ ದುಡಿತೀವಲ್ಲ ಹೊಲದಲ್ಲಿ.
ಹೊಲ್ದಲ್ಲಿ ದುಡಿತೀಯ, ಮದ್ವೆ ಆಗಿಲ್ವಾ ಹಂಗಾರೆ?
ಇನ್ನು ಮದುವೆ ಆಗಿಲ್ಲ, ಮದುವೆನೇ ಆಗಿಲ್ಲ, ಮಕ್ಳೆಲ್ಲಿ ಬಂದವು.
ಮಕ್ಕಳು? ಹೌದು ಹೌದು, ಬರಲ್ಲ ಅದು, ನೀನೇ ಏನೋ ಪ್ರಾಯ ಇದು ಇದು ಇರ್ಲಿ.